ಸಂಕ್ರಾಂತಿ ಪದ್ಯ. ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ, ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ಗರಿ ಮುರಿ ಜರತಾರಿ ಲಂಗ ಹಾಕಿಕೊಂಡು, ಗಿಲಿ ಗಿಲಿ ಕಾಲಗೆಜ್ಜೆ ದನಿಯ ಮಾಡಿಕೊಂಡು, ಎಳ್ಳು ಕಬ್ಬು ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ, ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ. ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿಯ ಜೋಡಿ, ರಂಗೇನಳ್ಳಿಯ ಚಂದದ ಗೊಂಬಿ ಕಣ್ಣ ತುಂಬ ನೋಡಿ. ಕೊಂಬನು ಹೆರೆದು ಬಣ್ಣವ ಬಳಿದು, ಎತ್ತು ಹಸು ಕರುವನ್ನು ಕಿಚ್ಚನು ಹಾಯಿಸಿ ಕೊಡುವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣನ್ನು. ಮಕ್ಕಳನ್ನೆಲ್ಲ ಹಸೆಯಲಿ ಕೂರಿಸಿ ಎಳ್ಳು ಎಲಚಿ ಅಚ್ಚು, ಎರೆಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗಚ್ಚು ಮೆಚ್ಚು.